ನಮಸ್ಕಾರ friends, welcome to Job Chaser. Friends, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KEAನಲ್ಲಿ clerk ಹುದ್ದೆಗಳು ಮತ್ತು ಸಹಾಯಕ ಅಭಿಯಂತರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಬೆಂಗಳೂರು ಇಲ್ಲಿ ಇರುವ ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ವೃಂದದಲ್ಲಿರುವ 50 ಸಹಾಯಕ ಅಭಿಯಂತರರು ಹಾಗೂ 14 ಸಿ ಗ್ರೂಪ್ ಒಂದು ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಸಹಾಯಕ ಇಂಜಿನಿಯರು CIVIL, ವೇತನ ಶ್ರೇಣಿ 43,100ರಿಂದ 83,900 ಇದೆ ನೋಡಿ. ಒಟ್ಟು ಹುದ್ದೆಗಳು 50, ಅದರಲ್ಲಿ ಮೂಲ ವೃಂದ 43 ಮತ್ತು ಹೈದರಾಬಾದ್ ಕರ್ನಾಟಕ 7 ಇದೆ. ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಗ್ರೂಪ್ ಸಿ ಟೋಟಲ್ 14, ಅದರಲ್ಲಿ ಮೂಲ ವೃಂದ 11, ಹೈದರಾಬಾದ್ ಕರ್ನಾಟಕ 3 ಇರುತ್ತೆ. ವಿದ್ಯಾರ್ಥಿ ಹೇಳ್ತೀವಿ ನೋಡಿ, ಸಹಾಯಕ ಇಂಜಿನಿಯರ್ಗಳಿಗೆ CIVIL BE ಅಥವಾ BTech ಆಗಿರಬೇಕು CIVIL ವಿಭಾಗದಲ್ಲಿ, ಹಾಗೂ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರಿಗಾಗಿ BCom ಆಗಿರಬೇಕು ಗೆಳೆಯರೆ. ಪಿಂಚಣಿ ಸೌಲಭ್ಯ ಇರುವುದಿಲ್ಲ. ವಯೋಮಿತಿ ಹೇಳ್ತೀನಿ ನೋಡಿ, ಸಾಮಾನ್ಯ ಅರ್ಹತೆಯಾಗಿ 35 ವರ್ಷಗಳು, ಪ್ರವರ್ಗ 2A 2B 3A 3B ಅಭ್ಯರ್ಥಿಗಳಿಗೆ 38, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1ಕ್ಕೆ 40 ವರ್ಷಗಳು ಗರಿಷ್ಠ ಆಗಿರುತ್ತೆ ಗೆಳೆಯರೆ. ಹುದ್ದೆಗಳ ವರ್ಗೀಕರಣ ಕೊನೆಯಲ್ಲಿ ಪ್ರಕಟಿಸಲಾಗಿದೆ ಅಂದರೆ ತೋರಿಸ್ತೀನಿ ಅದನ್ನು. ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತೆ ನೋಡಿ. ಪರೀಕ್ಷಾ ಪ್ರಾಧಿಕಾರ ವೆಬ್ಸೈಟ್ ಇದು kea.kar.nic.in. ಇಲ್ಲಿಂದ ನೀವು ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಗೆಳೆಯರೆ, ಅಲ್ಲಿಂದ ಡೈರೆಕ್ಟಾಗಿ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟ್ ನೋಡಿ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 10/2/2024 ಪ್ರಾರಂಭ ಆಗಿದೆ. ಹಾಗೂ ಕೊನೆಯ ದಿನಾಂಕ ಇದೇ ಮಾರ್ಚ್ 10 ಕೊನೆಯ ದಿನಾಂಕ ಆಗಿರುತ್ತೆ ಗೆಳೆಯರೆ. ಮತ್ತು ಶುಲ್ಕ ಪಾವತಿ ಮಾಡಲು ನಿಮಗೆ 14 ತಾರೀಕು ಕೊನೆಯದಾಗಿರುತ್ತೆ. ನೆಕ್ಸ್ಟ್ ನೋಡಿ, ಶುಲ್ಕ ಎಷ್ಟೆಷ್ಟಿದೆ ಹೇಳುತ್ತೆ ನೋಡಿ. ಸಾಮಾನ್ಯ ಅರ್ಹತೆ ಮತ್ತು ಇತರ ಪ್ರವರ್ಗ 2A 2B 3A 3Bಗೆ 750 ಶುಲ್ಕ ಇರುತ್ತೆ ಗೆಳೆಯರೆ. ಅದೇ ರೀತಿ ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1 ಮಾಜಿ ಸೈನಿಕ ಮತ್ತು ವಿಕಲಚೇತನರಿಗಾಗಿ 500 ರೂಗಳು ಶುಲ್ಕವಾಗಿರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ಈ ರೀತಿ ಇರುತ್ತೆ. ಮೇಲ್ಕಂಡ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ OMR ಮಾದರಿ ಮೂಲಕ ಪರೀಕ್ಷೆ ನಡೆಸಲಾಗುತ್ತೆ ಗೆಳೆಯರೆ. ಅಂದರೆ OMR ರೀತಿಯೇ ಇರುತ್ತೆ, ಯಾವುದೇ ರೀತಿ ಆನ್ಲೈನ್ ಏನಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬೆಂಗಳೂರು, ಮೈಸೂರು, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಶಿವಮೊಗ್ಗ ಮತ್ತು ತುಮಕೂರಲ್ಲಿ ಕೇಂದ್ರಗಳಿರುತ್ತೆ. ನೆಕ್ಸ್ಟ್ ನೋಡಿ, ಸಹಾಯಕ ಇಂಜಿನಿಯರಿಂಗ್ಗೆ ಸಿಲೆಬಸ್ ಈ ರೀತಿ ಇದೆ. 100 ಮಾರ್ಕ್ಸ್ಗೆ ಇರುತ್ತೆ, 2 ಗಂಟೆ. ಇದು ಪೇಪರ್ 1. ಪೇಪರ್ 2 ನಿರ್ದಿಷ್ಟ ಪತ್ರಿಕೆ ಇರುತ್ತೆ, 100 ಮಾರ್ಕ್ಸ್ಗೆ 2 ಗಂಟೆ ಇರುತ್ತೆ. ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ನೋಡಿ, ಇದು ಸೇಮ್ ಪೇಪರ್ ಫಸ್ಟು 100 ಮಾರ್ಕ್ಸು 2 ಗಂಟೆ. ಪೇಪರ್ ಸೆಕೆಂಡಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತೆ, 100 ಮಾರ್ಕ್ಸಿಗೆ 2 ಗಂಟೆ ಇರುತ್ತೆ. ಬೇರೆ ಸಿಲೆಬಸ್ ಕೂಡ ಪಾಸ್ ಮಾಡಿ ನೋಡ್ಕೊಂಬಿಡಿ ಹಾಗೆ. ನೆಕ್ಸ್ಟ್ ನೋಡಿ, ಋಣಾತ್ಮಕ ಮೌಲ್ಯಮಾಪನ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತೆ ನೋಡಿ ಅದಕ್ಕೆ. ಓಕೆ, ಇಷ್ಟೇ ಇರೋದು. ಎಲ್ಲರೂ ಅರ್ಜಿಗಳನ್ನು ಹಾಕಿ ಉದ್ಯೋಗವನ್ನು ಪಡ್ಕೊಳ್ಳಿ. Best of luck all of you. ಇದೇ ರೀತಿಯ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you very much.